ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ಫ್ರೈಡೇ ಇವತ್ತು ಮನೇಲೂ ಪೂಜೆ ಎಲ್ಲ ಆಯಿತು, ನಾನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದೆ. ಸೊ ನಾನೀಗ ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತೇಳಿ ನಿಮಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಕಲ್ಲಿ ನಾನು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಒಂದು ರೀಲ್ ಅಪ್ಲೋಡ್ ಮಾಡಿದ್ದೆ ನಾನು, ರಿಗಾರ್ಡಿಂಗ್ ತಿರುಪತಿ ದೇವಸ್ಥಾನದ ವೈಕುಂಠ ದ್ವಾರ ದರ್ಶನದ್ದು. ಸೊ ಯಾರೆಲ್ಲ ದರ್ಶನಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ಅವರು three hundred rupees ticket book ಮಾಡ್ಕೋಬೋದು ಅಂತೇಳಿ, ಸ್ಲಾಟ್ಸ್ ಯಾವಾಗ ಓಪನ್ ಆಗುತ್ತೆ ಅಂತೇಳಿ ನಾನು ಅಪ್ಡೇಟ್ ಮಾಡಿದ್ದೆ. ಸೊ ಆ ಒಂದು ರೀಲ್ಸಿಗೆ ನನಗೆ ಡಿ ಎಮ್ ಮಾಡಿದರು ಒಂದು ಒಂದು ಸ್ವಲ್ಪ ಜನ. ಸೊ ನಮಗೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಸಿಕ್ಕಿಲ್ಲ, ಸೊ ಯಾವ ರೀತಿ ದರ್ಶನ ಮಾಡ್ಕೊಳ್ಬೋದು, ನಾವು ಎಸ್ ಎಸ್ ಟಿ ಟೋಕನ್ ತೊಗೊಂಡು ದರ್ಶನ ಮಾಡ್ಕೊಬೋದಾ ಅಂತೇಳಿ. ಸೊ ಈ ನೀವ್ಯಾರಾದರೂ ಈ ರೀತಿ ಯೋಚನೆ ಮಾಡ್ತಿದ್ರೆ ಎಸ್ ಎಸ್ ಟಿ ಟೋಕನ್ ತೊಗೊಂಡು ದರ್ಶನ ಮಾಡೋಣ ಅಂತ ಅನ್ಕೊತಾ ಇದ್ದರೆ ದಯವಿಟ್ಟು ಯಾರೂ ಹೋಗಲೇಬೇಡಿ ತಿರುಪತಿಗೆ. ಯಾಕಂದರೆ ಈ ಸರಿ ಎಸ್ ಎಸ್ ಟಿ ಟೋಕನ್ ಅಂದರೆ ನೀವೇನು ಕೆಳಗಡೆ ಅಲ್ಲಿ ತಿರುಪತಿಯಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಸ್ಲಾಟ್ ದರ್ಶನದ್ದು ಟಿಕೆಟ್ ತೊಗೊತೀರಾ, ಆ ಟಿಕೆಟು ಈಗ ಈ ಹತ್ತು ದಿನ ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕಿಂದ ಜನವರಿ ಎಂಟನೇ ತಾರೀಕುವರೆಗೆ ಈ ಹತ್ತು ದಿನ ಯಾವುದೇ ರೀತಿ S S T tokens issue ಮಾಡೋದು ಮಾಡ್ತಾ ಇಲ್ಲ ತಿರುಪತಿ ಟಿ ಟಿ ಡಿ ಅವರು. ಯಾಕಂದರೆ ಲಾಸ್ಟ್ ಟೈಮು ಸುಮಾರು ಜನ ಅಲ್ಲಿ ಸ್ಟ್ಯಾಂಪೆಡೆಲ್ಲ ಆಗಿ ಒಂದು ಏಳೆಂಟು ಜನ ತಿ ಸತ್ತೋದ್ರು. ಹಾಗಾಗಿ ಈ ಸರಿ ಏನು ಮಾಡಿದ್ರು, ಲಕ್ಕಿ ಡಿಪ್ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ರಿಜಿಸ್ಟ್ರ್ ಮಾಡ್ಕೊಳ್ಳೋಕೆ ಹೇಳಿದರು. ಅದು ಮೊದಲನೇ ಮೂರು ದಿನದ್ದು ಅಂದರೆ thirtieth thirty first and January ಫಸ್ಟಿಗೆ ಈ ತ್ರೀ ಡೇಸ್ದು ನಮ್ಗೆ ಆಲ್ರೆಡಿ ಎಲೆಕ್ಟ್ರಾನಿಕ್ ಡಿಪ್ದು ರಿಸಲ್ಟು ಸಹ ಬಂದಿದೆ. Out of one lakh seventy five tickets ಏನೋ ಇಶ್ಯೂ ಮಾಡ್ತಾಯಿದ್ರು, ಅದಕ್ಕೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಜನ ರಿಜಿಸ್ಟ್ರ್ ಮಾಡ್ಕೊಂಡಿದ್ರು. ಆ್ಯಂಡ್ ಅವರು already one lakh seventy five thousand ಮೆಂಬರ್ಸಿಗೆ electronic ಡಿಪ್ಪಲ್ಲಿ select ಆಗಿ ಅವರೆಲ್ಲ ಇನ್ನು ದರ್ಶನ ಮಾಡ್ಕೊಳ್ಬೋದು. ಮತ್ತು ಈ ಮೂರು ದಿನದಲ್ಲಿ ಬೇರೆ ಯಾವುದೇ ರೀತಿ ದರ್ಶನಗಳು ಇರೋದಿಲ್ಲ. ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ದರ್ಶನ ಇರೋದಿಲ್ಲ. ಅಂಡ್ ನೀವು ನಮ್ಗೆ ಓಕೆ ಯಾವುದು ಟಿಕೆಟ್ ಇಲ್ಲ, ನಾವು ಸ್ಟ್ರೈಟ್ ಅವೇ ಹೋಗ್ಬಿಡೋಣ, ಧರ್ಮ ದರ್ಶನಕ್ಕೆ ಹೋಗಿ ಹೋಗಿ ಅಲ್ಲೇ ದರ್ ದರ್ಶನ ಮಾಡ್ಕೊಂಡು ಬರೋಣ ಅಂತಿದ್ರೆ ದಯವಿಟ್ಟು ಯಾರೂ ಆ ಥರ ಹೋಗ್ಬೇಡಿ. ಯಾಕಂದರೆ ನಿಮಗೆ ಟಿಕೆಟ್ ಇದ್ದರೆ ಮಾತ್ರನೇ ತಿರುಪತಿ ಬೆಟ್ಟದ ಮೇಲೆ ನಿಮಗೆ ಅಲೋ ಮಾಡ್ತಾರೆ. ಯಾವುದೇ ರೀತಿ ಧರ್ಮ ದರ್ಶನ ಸಹ ಇರೋದಿಲ್ಲ ಈ ತ್ರೀ ಡೇಸ್ ಮಾತ್ರ. ಅಂದರೆ December thirty thirty first and January first three days only electronic ಡಿಪ್ಪಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೆ, ಟಿಕೆಟ್ ಸಿಕ್ಕಿದೆ ಅವರಿಗೆ, ಅಂಥವ್ರನ್ನ ಮಾತ್ರನೇ ನಿಮಗೆ ಬೆಟ್ಟದ ಮೇಲೆ ಬಿಡ್ತಾರೆ, ಬೇರೆ ಇನ್ಯಾರಿಗೂ ಅಲೋ ಇರೋದಿಲ್ಲ. ಸೊ ಹಾಗಾಗಿ ನೀವೇನಾದರೂ ಈ ತ್ರೀ ಡೇಸಲ್ಲಿ ಅಂದರೆ vaikuntaekadashi ದಿನ ವೈಕುಂಠ ದ್ವಾರ ದರ್ಶನ ಮಾಡ್ಕೊಳ್ಳೋಣ ಅಂತ ಏನಾದರೂ ಪ್ಲ್ಯಾನ್ ಮಾಡಿದರೆ ದಯವಿಟ್ಟು ಯಾರೂ ಹೋಗ್ಬೇಡಿ, ದರ್ಶನ ಸಿಗೋದಿಲ್ಲ, ಈವನ್ ಬೆಟ್ಟದ ಮೇಲಕ್ಕೂ ನಿಮ್ಮನ್ನು ಬಿಡೋದಿಲ್ಲ. ಇನ್ನು
ಜನವರಿ ಎರಡನೇ ತಾರೀಕಿಂದ ಎಂಟನೇ ತಾರೀಕುವರೆಗೂ.
ಈ ಏಳು ದಿನಕ್ಕೆ already three hundred rupees ticket already ಬಿಟ್ಟಿದ್ರು ಆನ್ಲೈನಲ್ಲಿ. ಸೊ ಯಾರ್ಯಾರೆಲ್ಲ ಬುಕ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ನಮೋ ವೆಂಕಟೇಶಾಯ. ಸೊ ಇನ್ನು ಯಾರ್ಯಾರಿಗೆ ಸಿಕ್ಕಿಲ್ಲ ಅವರು ಏನಾದರೂ ಎಸ್ ಎಸ್ ಟಿ ಟೋಕನ್ ತೊಗೊಂಡು ಹೋಗ್ತೀವಿ ಅಂದರೆ ಈ ಈ ಏಳು ದಿನವೂ ಸಹ ಯಾವುದೇ ರೀತಿ S S T tokens issue ಮಾಡ್ತಾ ಇಲ್ಲ ಟಿ ಟಿ ಡಿ ಕಡೆಯಿಂದ. ಬಟ್ ನೀವು ಏನಂದರೆ ಧರ್ಮ ದರ್ಶನಕ್ಕೆ ನೀವು ಹೋಗ್ಬೋದು. ಆ ಟೈಮ್ ಎಷ್ಟಾಗುತ್ತೆ ಅನ್ನೋದು ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ, because ಅಲ್ಲಿ ನಾವು ಜನ ನೋಡಿ ನಮಗೆ ಇದು ಮಾಡ್ಕೋಬೋದು.
ಸೊ ನೀವು ಈ ಸೆವೆನ್ ಡೇಸ್ ಮಾತ್ರ ನೀವು ಆರಾಮಾಗಿ ಧರ್ಮ ದರ್ಶನಕ್ಕೆ ಹೋಗ್ಬೋದು. ಬಟ್ ಸ್ಟಾರ್ಟಿಂಗ್ ತ್ರೀ ಡೇಸ್ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ, ನಿಮಗೆ ದರ್ಶನವೂ ಸಿಗೋದಿಲ್ಲ, ಈವನ್ ಬೆಟ್ಟದ ಮೇಲೆ ಹೋಗೋದಕ್ಕೂ ಸಿಗೋದಿಲ್ಲ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೆ. Because ನನಗೆ ಕ್ವಶನ್ ಕೇಳಿದ್ರಿಂದ ನಾನು ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಎಲೆಕ್ಟ್ರಾನಿಕ್ ಡಿಪಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ನಿಜವಾಗ್ಲೂ ದೇವರ ಅನುಗ್ರಹದಿಂದನೇ ಈ ತ್ರೀ ಡೇಸಲ್ಲಿ ಅವರಿಗೆ ದರ್ಶನ ಸಿಗ್ತಾ ಇದೆ ಅಂತ ಅನ್ಬೋದು. ಸೊ ಈ ಇನ್ ಇನ್ಫಾರ್ಮೇಷನ್ ಅಂದರೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.